ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠಕ್ಕೆ ಶಿವರಾಜ್ ನಾಯಕ್ ಸಾಹುಕಾರ್ ಒಂದು ಲಕ್ಷ ರೂಪಾಯಿ ಠೇವಣಿ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿಯಲ್ಲಿ ಇರುವ ವಾಲ್ಮೀಕಿ ಗುರುಪೀಠದಲ್ಲಿ ದಿನಾಂಕ ಎಂಟು ಮತ್ತು ಒಂಬತ್ತರಂದು ಎರಡು ದಿನಗಳ ಕಾಲ ನಡೆಯುವ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಗೆ ಜನಪ್ರಿಯ ಶಾಸಕರು ಜಿ ಹಂಪನಾಯ್ಕ ಅವರ ಆದೇಶದ ಮೇರೆಗೆ ಅವರ ಸುಪುತ್ರರಾದ ಶಿವರಾಜ್ ನಾಯಕ್ ವಕೀಲರು ಆಗಮಿಸಿದ ಜಾತ್ರಾ ಸಮಿತಿಯವರಿಗೆ ಗುರುಪೀಠದ ಟ್ರಸ್ಟಿಗೆ ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡಿ ಸಹಕಾರ ನೀಡಿದರು. ಮಠಕ್ಕೆ ಆರ್ಥಿಕ ಸಹಕಾರ ದೃಷ್ಟಿಯಿಂದ ಗುರುಪೀಠದ ಟ್ರಸ್ಟಿನ ಬ್ಯಾಂಕ್ ಖಾತೆಗೆ ಒಂದು ಲಕ್ಷ ರೂಪಾಯಿ ಠೇವಣಿ ಇಟ್ಟ ಅವರು, ಮುಂದಿನ ದಿನಗಳಲ್ಲಿ ಬರುವ ವಾರ್ಷಿಕ ಬಡ್ಡಿಯು ಮಠದ ಅಭಿವೃದ್ಧಿಗೆ ಸದ್ಬಳಕೆ ಮಾಡಿಕೊಳ್ಳಲು ತಿಳಿಸಿದರು. ಅದೇ ರೀತಿ ಎರಡು ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ಯಶಸ್ವಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಜಾತ್ರಾ ಸಮಿತಿಯ ಮಾನ್ವಿ ತಾಲೂಕು ಅಧ್ಯಕ್ಷರಾದ ಅಂಬಣ್ಣ ನಾಯಕ್ ಬ್ಯಾಗ್ವಟ್, ಅಖಿಲ ಕರ್ನಾಟಕ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ಹಂಪಯ್ಯ ನಾಯಕ್ ಬೆಳಗಿನಪೇಟೆ, ನರಸಯ್ಯ ನಾಯಕ್ ಮ್ಯಾಕಲ್, ರಮೇಶ್ ನಾಯಕ್ ರಾಜಲ್ದಿನ್ನಿ, ಶಿವಪ್ಪ ನಾಯಕ್ ವಕೀಲರು ಸೇರಿದಂತೆ ಇನ್ನಿತರರು ಇದ್ದರು.